ಐದಿಗೆ ಸಿಗುವಂತಹ ಸೌಲಭ್ಯಗಳು ಎಷ್ಟು ದಾರಿ ತಪ್ಪಿಸುತ್ತೆ ಸಾಮಾನ್ಯ ಜನರಲ್ಲಿ ಇರಬಹುದು ಕೈ ಮಾಡಿ ಯಾರಿಗೆ ಬೇಕಾದರೂ ನಾವು ದುಡ್ಗಿದ್ರೆ ಫೆಸಿಲಿಟಿ ತಗೋಬೇಕು ಅನಿಸುತ್ತಾ ನೋಡಿ ಈಗ ಮಾಹಿತಿ ಇಲ್ಲದೆ ಇರೋ ವಿಷಯಗಳನ್ನು ಹೆಚ್ಚಾಗಿ ನಾನು ಮಾತಾಡೋಕೆ ಇಷ್ಟಪಡೋದಿಲ್ಲ ಯಾಕೆಂದ್ರೆ ನಾನು ಈ ವಿಷಯದಲ್ಲಿ ಏನೇ ಕಮೆಂಟ್ ಮಾಡಿದ್ರು ಅದು ಒಂದು ರೀತಿ ಕಂಟ್ರೋವರ್ಷಿಯಲ್ ಆಗ್ಬೋದು ಯಾಕೆಂದರೆ ಡೌಟ್ ದರ್ಶನ್ ನಮಗೆ ಆಪ್ತರು ಹತ್ತಿರದವರು ಸೊ ಹಾಗಾಗಿ ನಾನು ಇದರಲ್ಲಿ ಕಮೆಂಟ್ ಮಾಡೋದು ಅಷ್ಟು ಸರಿ ಹೋಗೋಲ್ಲ ಅಂತ ಅನಿಸುತ್ತೆ ಬಟ್ ಇನ್ ಜನರಲ್ ಹೇಳಬೇಕೆಂದ್ರೆ ನಾನು ಮೀಡಿಯಾಗೂ ಒಂದು ಕ್ವೆಶನ್ ರೇಸ್ ಮಾಡಬೇಕಾಗೆ ಜೈಲಲ್ಲಿ ಈ ರೀತಿ ನಡೀತಾ ಇರೋದು ಇದೇ ಫಸ್ಟಾ ಅಂತ ನೀವೇ ಮುಟ್ಕೊಂಡು ಹೇಳಬೇಕು ಎಷ್ಟು ವರ್ಷಗಳಿಂದ ಈ ರೀತಿ ನಡೀತಾ ಇದೆ ಯಾಕೆ ನೀವು ಇದನ್ನೆಲ್ಲ ಹೈಲೈಟ್ ಮಾಡಿಲ್ಲ ಇವಾಗ ಮೇಡಮ್ ಹೊರಗಡೆ ಇರೋದರಿಂದ ನೀವು ಅದನ್ನು ಫೋಕಸ್ ಮಾಡಿ ಅವ್ರದೇ ತಪ್ಪು ಅನ್ನೋ ಥರ ಒಂದು ರೀತಿ ಫೋಕಸ್ ಆಗ್ತಿದೆ ಇದ್ರೆ ಇದನ್ನು ಇದರ ಬಗ್ಗೆ ರೂಪಾ ಅವರು ಪ್ರೆಸೆಂಟ್ ಡಿ ಜಿ ಪಿನ ಏನೋ ಇದ್ರು ಅಂತ ಅನಿಸುತ್ತೆ ಆ ಕಾಲದಲ್ಲಿ ಅವರು ರೈಸ್ ಮಾಡಿದಾಗ ನೀವು ಯಾಕೆ ಹೈಲೈಟ್ ಮಾಡಿಲ್ಲ ಯಾಕೆ ಕ್ವೆಶನ್ ಮಾಡಿಲ್ಲ ಸರ್ಕಾರ

ಈಗ ದರ್ಶನ್ ಮಾಡಿದ್ರೆ ಸರಿಪಡಿಸುವಂತ ನಿಟ್ಟಿನಲ್ಲಿ ರಾಜಕಾರಣಿಗಳ ಒಂದು ಬೆಂಬಲ ಮತ್ತೆ ಅವ್ರಿಗಿರ್ತಕ್ಕಂಥ ಇರತಕ್ಕಂತ ಅಧಿಕಾರದ ವ್ಯವಸ್ಥೆ ಕೂಡ ಪ್ರಮುಖ ಆಗುತ್ತೆ ಸೊ ಹಾಗಾದ್ರೆ ಇದರಲ್ಲಿ ಈಗ ದರ್ಶನ್ ರಾಜ್ಯಾತೀತದಲ್ಲಿ ರಾಜಕಾರಣಿಗಳ ಸಪೋರ್ಟ್ ಕೂಡ ಇದೆಯಾ ರಾಜಕಾರಣಿಗಳು ಮಾತ್ರ ಅಲ್ಲ ಜೈಲಲ್ಲಿ ನಮ್ಮ ಇದ್ರ ಪ್ರಕಾರ ಎಲ್ಲರೂ ಹೇಳೋದೇನು ಅಂತಂದ್ರೆ ಯಾರೇ ಇರ್ಲಿ ಯಾರೇ ಬ್ರೆಸ್ನರ್ ಇರ್ಲಿ ಒಂದು ಸ್ವಲ್ಪ ಹಣ ಖರ್ಚು ಮಾಡಿದ್ರೆ ಅವ್ರಿಗೆ ಎಲ್ಲ ಸಿಗುತ್ತೆ ಅನ್ನೋದು ಜೈಲಲ್ಲಿ ರೂಪಾ ಅವ್ರ ಒಂದು ಹೇಳಿಕೆಯಲ್ಲೇ ನಾವು ಹೇಳಿದ್ವಿ ಬಟ್ ಈ ಇನ್ನೊಂದು ರೀತಿಯಲ್ಲಿ ಹೇಳಬೇಕು ಅಂದರೆ ಇದು ಬರೀ ಬೆಂಗಳೂರು ಪರಪರ ಅಗ್ರಹಾರ ಜೈಲಲ್ಲಿ ನಡೆಯೋದು ಅಂತ ನನಗನ್ನಿಸ್ತಾ ಇಲ್ಲ ಇದು ಪ್ರತಿ ಒಂದು ಕಡೆ ನಡೀತಾ ಇರೋ ವಿಷಯ ಇವು ಪ್ರತಿಯೊಂದು ಜೈಲಿಗೆ ಹೋಗಿ ನೀವು ಈ ಥರ ಹೈಲೈಟ್ ಮಾಡಿ ಅವಾಗ ನಾನು ಒಪ್ಕೊತೀನಿ ಪ್ರತಿ ಬರೀ ಕರ್ನಾಟಕದಲ್ಲೆಲ್ಲ ಇಂಡಿಯಾದಲ್ಲಿ ಅಥವಾ ಪ್ರಪಂಚದಲ್ಲಿ ನೀವು ಅಮೇರಿಕಾಗೆ ಹೋಗಿ ಅಲ್ಲೂ ನಿಮಗೆ ಫೋನ್ಗಳು ಡ್ರಗ್ಸು ಸಿಗರೇಟ್ಸು ಎಲ್ಲೂ ಸಿಗುವಂಥ ವ್ಯವಸ್ಥೆ ಒಂದು ಸಿಸ್ಟಮ್ಯಾಟಿಕ್ಕಾಗಿ ಪ್ರತಿಯೊಂದು ಜೈಲಲ್ಲಿ ನಡೀತಾ ಇದೆ ಇದು ಕರಪ್ಷನ್ ಅಫ್ಕೋರ್ಸ್ ಇದು ಸರಿ ಅಂತ ಹೇಳೋಕ್ಕೆ ಚಾನ್ಸೇ ಇಲ್ಲ ಇದು ಕಾನೂನಿಗೆ ಇದು ವಿರುದ್ಧವಾದದ್ದು ಬಟ್ ಆದ್ರೂ ಇವಾಗ ನಾನು ಹೇಳ್ತಾ ಇರೋದು ಜಸ್ಟ್ ನೀವು

ಅವರು ಹಾರೈಸುವ ಒಂದು ಹಾರೈಕೆ ಅದೇ ಆಶೀರ್ವಾದ ಮೇಡಮ್ ಆ್ಯಾಜ್ ಸದ್ಯಕ್ಕೆ ನಡೀತಾರಂತ